ಅಣ್ಣ ಯಾವ ಊರಣ್ಣ ನಿಮ್ದು?
ಅಣ್ಣ ಹರಮಘಟ್ಟ.
ಎಲ್ಲಿ ಬರ್ತಣ್ಣ ಅದ?
ಅಣ್ಣ ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕು, ಹೊಳಲೂರ್ ಹತ್ರ.
ಹಾಂ ಅಣ್ಣ. ಹೋರಿ ಎಷ್ಟು ರೌಂಡ್ ಬಿಟ್ಟಿರಣ್ಣ ಈಗ?
ಅಣ್ಣ ಒಂದ್ ರೌಂಡ್ ಪಾಸ್ ಆಗೈತಿ.
ಬೇರೆ ಕಡೆ ಎಲ್ಲಾರು ಹಾಕಿರಣ್ಣ ಹೋರಿನ?
ಓ ಹಾಕಿದಣ್ಣ.
ಯಾವ ಊರು ಹಬ್ಬ ಮಾಡಿರಣ್ಣ?
ಆ ಯಲವಳ್ಳಿ, ಕಲ್ಮನೆ, ಮಾವುಲಿ ಹೋದ ವರ್ಷ.
ಹಾಂ, ಏನು ನೋಡ್ದಣ್ಣ ಫ್ರೇಜ್ ಎಲ್ಲ?
ಇದೆಲ್ಲ ಡ್ರೆಸ್ಸಿಂಗ್ ಟೇಬಲ್, ಫ್ರಿಜ್ಜು, ಟಿವಿ.
ಹಾಂ ಅಣ್ಣ. ಅಂದ್ರೆ ಹೋರಿ ಎಲ್- ಎಲ್ಲಿಂದ ತಗೊಂಬಂದಣ್ಣ ಹೋರಿ ಇದು?
ಮಲ್ಗೇನಹಳ್ಳಿ.
ಮಲ್ಲೇನಹಳ್ಳಿಯಿಂದ ತಗೊಂಬಂದಣ್ಣ. ಯಾಕೆ ಕರೈದ ತಗೊಂಡಣ್ಣ, ದೊಡ್ಡ ಕೆಲ್ಮ ತಗೊಂಬಂದ?
ಇಲ್ಲ ಅಣ್ಣ, ದೊಡ್ಡಕ್ಕಿದ್ಮೇಲೆ ತಗೊಂಡೆ.
ದೊಡ್ಡ ಕೆರೆ ಬಗ್ರ ತಗೊಂಡ. ಹಬ್ಬ ನೋಡ್ತಾ ಬಂದ್ರೆ ಹಂಗ ತಗೊಂಬಂದ್ರಣ್ಣ?
ಅಣ್ಣ ಹಬ್ಬ ನೋಡೇ ತಗೊಂಬಂದದ್ದು.
ಹಾಂ, ಇದಕ್ಕೆ ಯಾಕಣ್ಣ ಪಳ್ಳದಾಗೆಲ್ಲ ಈಗ ಕಣ್ಣು ಇದು ಕಟ್ಟಿರಣ್ಣ, ಬಟ್ಟೆ ಕಟ್ಟಿರಲ್ಲ?
ಅಣ್ಣ ಇದು ಕಣ್ಣಿಗೆ ಬಟ್ಟೆ ಕಟ್ಟಿಲ್ಲ ಅಂದ್ರೆ ಇಪ್ಪತ್ತು ಜನ ಎಲ್ಲಾರ್ನು ಸ್ವಲ್ಪ ಇದ್ ಮಾಡ್ಬಿಡತ್ತಣ್ಣ.
ಹಾಂ ಅಣ್ಣ.
ಅದಕ್ಕೋಸ್ಕರ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟೆ ಬಿಡ್ತೀವಿ.
ಮನ್ಯಾಗೆಲ್ಲ ಸುಮ್ಮನೆ ಇರುತ್ತಣ್ಣ?
ಮನೆಯೆಲ್ಲ ಸುಮ್ನೆ ಇರ್ತದಣ್ಣ, ಹಬ್ಬದ ಬಂದ್ರೆ ಮಾತ್ರ.
ಹಾಂ, ಈ ಹೋರಿ ಬಗ್ಗೆ ವಿಶೇಷ ಏನಾರ ಐತಣ್ಣ?
ಅಣ್ಣ ಸಣ್ಣ ಮಕ್ಳು ಬಂದ್ರೆ ಏನು ಮಾಡಲ್ಲ.
ಹಾಂ ಅಣ್ಣ.
ಆಮೇಲೆ ಯಾರೇ ಹಬ್ಬದ ಬಿಟ್ಟು ಮನೆಗೆ ಹಿಡ್ಕನಕ್ ಹೋದ್ರೆ ಏನು ಮಾಡಲ್ಲ.
ಹಾಂ ಅಣ್ಣ.
ಕರೆಕ್ಟ್ ಇರ್ತದೆ, ಜನ ಇರ್ತದೆ. ಹಬ್ಬದ ಅಷ್ಟೇ ದಾಂಧಲಿ ಮಾಡ್ತೈತಣ್ಣ.
ಹಾಂ, ಹಬ್ಬಕ್ಕೋಸ್ಕರ ಏನಾರ ವಿಶೇಷ ತರಬೇತಿ ಏನಾರ ಕೊಡ್ತೀರಣ್ಣ?
ಹಾ ಅಂದ್ರೆ
ರನ್ನಿಂಗ್ ಮಾಡ್ಸೋದು, ಈಜು ಓಡ್ಸೋದು ಏನಾರ?
ಹ್ಮ್ ಮಾಡ್ತೀವಣ್ಣ. ಬರೋಣ, ಹೇಳ್ತೀನಿ ಇವಾಗ.
ಹೆಸರಲ್ಲ ವಾಯ್ಸ್ ಅದು. ಹಾಂ ಅಣ್ಣ. ಹೋರಿಗೆ ಹಬ್ಬಕ್ಕೋಸ್ಕರ ಏನಾರ ವಿಶೇಷ ಏನಾರ ತರಬೇತಿ ಏನಾರ ಕೊಡ್ತೀರ?
ಹಾ ಆಯ್ತಣ್ಣ. ಆ, ಹಬ್ಬ ಆದ್ಮೇಲೆ ತಿರು ಬೆಳಗ್ಗೆ ಹೋಗಿ ಈಜು ಹೊಡ್ತೀವಣ್ಣ.
ಹಾಂ ಅಣ್ಣ.
ಡೈಲಿ ಒಂದೊಂದು ನಾಟಿ ಕೋಳಿ ಮೊಟ್ಟೆ ಕೊಡ್ತೀವಿ, ವಾಕಿಂಗ್ ಮಾಡ್ತೀವಿ.
ಹಾಂ, ಅದು ಡೈಲಿ ಮೊಟ್ಟೆ ಕೊಡ್ತೀರಾ ಅಣ್ಣ, ಹಬ್ಬಕ್ಕೆ ಅಂತಾನೆ ಕೊಡ್ತೀರಾ? ಹಬ್ಬ ಇದ್ದ ಹೊತ್ನಾಗ ಅಷ್ಟೇನಾ?
ಹಾ ಅಂದ್ರೆ ಎತ್ತು ಜನ ಇರ್ಬೇಕು ನಮಗೆ.
ಹಾಂ ಅಣ್ಣ. ಹಾಂ ಸರಿ, ಬಂತಡೆ ಅಬ್ಬಜ. ಹಾಂ ಸರಿ.